ಹೈ ವಿದ್ಯಾರ್ಥಿಗಳೇ, ನಾಳೆ ನಡೆಯುವಂತಹ economics second P U C ಪೂರಕ ಪರೀಕ್ಷೆಗೆ ಸಂಬಂಧಪಟ್ಟುವಂತಹ ನಿಮ್ಮ ಟೀಚರ್ಸ್ ಇಂಪಾರ್ಟೆಂಟ್ ನೋಟ್ಸ್ ಗಳನ್ನು ಕೊಟ್ಟಿದ್ರೆ ಇಂಪಾರ್ಟೆಂಟ್ ನೋಟ್ಸ್ ಗಳನ್ನು ಓದಿಬಿಡಿ. ಬಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ಕೊಡುವಂತಹ ಈ ಕ್ವಶನ್ಸ್ ಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಇವುಗಳನ್ನು ಓದಿದ್ರೆ ನೀವು ಗ್ಯಾರಂಟಿ ಅಬೌವ್ ಸೆವೆಂಟಿ ಮಾರ್ಕ್ಸ್ ತಗೊಳ್ತೀರಾ. ಬನ್ನಿ ಶುರು ಮಾಡೋಣ ಬನ್ನಿ. ನೋಡಿ, ಮೊಟ್ಟ ಮೊದಲು ಒಂದೇಸಿ ಬರೆಯಿರಿ. ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇದು ಬಂದೇ ಬರ್ತದೆ ನೋಡಿ. ಸರಿ ಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಎಲ್ ಆರ್ ಎ ಸಿ, ಸಾಮಾನ್ಯ ಲಾಭ, ಹಣ, ನಿರ್ವಹಣಾ ಹೊಂದಾಣಿಕೆ. ಅದಕ್ಕೆ ಆನ್ಸರ್ ಯಾವುದು ಅಂದ್ರೆ ಇಲ್ಲಿ ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ. ಹೇಗೆ ಸಂಬಂಧಪಡುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇಲ್ಲಿ ನೋಡಿ, ಸರಿ ಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ವಿ ಆಗಿರುತ್ತೆ, P L R A C I ಆಗಿರುತ್ತೆ. ಸರಿಯಾದ ಆನ್ಸರ್ ದೀರ್ಘಾವಧಿ ಸರಾಸರಿ ವೆಚ್ಚ. ಸಾಮಾನ್ಯ ಲಾಭ ಶೂನ್ಯ ಲಾಭವನ್ನು ತೋರಿಸಿದ್ರೆ ಹಣ ಏನನ್ನು ತೋರಿಸುತ್ತೆ ಅಂದ್ರೆ ವಿನಿಮಯ ಮಾಧ್ಯಮವನ್ನು ತೋರಿಸ್ತದೆ. ನಿರ್ವಹಣಾ ಹೊಂದಾಣಿಕೆ ಇಲ್ಲಿ ಏನನ್ನು ತೋರಿಸ್ತದೆ ಅಂದ್ರೆ ಇಲ್ಲಿ ಡರ್ಟಿ ಹೊಂದಾಣಿಕೆಯನ್ನು ತೋರಿಸುತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದ್ರೆ ನಿಮ್ಮ ಪರೀಕ್ಷೆಗೆ ಬರು ಬರುವುದೇ ಈ ಕೆಳಗೆ ನೀಡಿರುವಂತಹ ಒಂದು ಕೋಷ್ಟಕದಲ್ಲಿ ಸರಕಿನ ಘಟಕದ ಒಂದು ಮಾರುಕಟ್ಟೆ ಬೆಲೆ ರೂಪಾಯಿ ಇಪ್ಪತ್ತೈದು ರೂಪಾಯಿ ಇದ್ದಾಗ ಒಟ್ಟು ಆದಾಯ, ಸೀಮಾಂತ ಆದಾಯ ಮತ್ತು ಸರಾಸರಿ ಆದಾಯದ ಅನುಸೂಚಿಗಳ ಲೆಕ್ಕಾಚಾರ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಮಾರಾಟದ ಪ್ರಮಾಣ Q zero one two three four five ಕೊಟ್ಟಿರ್ತಾರೆ. T R M R A R, ಹೌದಾ? ಇವುಗಳನ್ನು ನೀವು ಕಂಡುಹಿಡಿಬೇಕು. ಮೂರು ಟಿ ಆರ್ ಅನ್ನು ಕಂಡುಹಿಡಿಬೇಕು, ಎಂ ಆರ್ ಅನ್ನು ಕಂಡುಹಿಡಿಬೇಕು, ಎ ಆರ್ ಅನ್ನು ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಬೇಕು ಬನ್ನಿ ನೋಡೋಣ. ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ ಬೆಲೆ ರೂಪಗಳಲ್ಲಿ ನಾವು ನೋಡುವುದಾದ್ರೆ ಎಷ್ಟಾಗಿರುತ್ತೆ? ಮಾರಾಟ ಪ್ರಮಾಣ Q one two three four five ಆಗಿರುತ್ತೆ. ಆದ್ರೆ ಬೆಲೆ ಎಷ್ಟು ಕೊಟ್ಟಿರ್ತಾನೆ? ಇಪ್ಪತ್ತೈದು ಕೊಟ್ಟಿರ್ತಾನೆ. ಬೆಲೆ ರೂಪಗಳಲ್ಲಿ ಇಪ್ಪತ್ತೈದು. ಟಿ ಆರ್ ಕಂಡುಹಿಡಬೇಕಾದ್ರೆ ಯಾವ ಸೂತ್ರ ಬಳಸ್ತಾರೆ ಅಂದ್ರೆ T R is equal to P into Q. ಅಂದ್ರೆ ಇದು ಪಿ ಆಗಿರುತ್ತೆ, ಇದು into Q, P into Q zero zero ಬರುತ್ತೆ. ಇಪ್ಪತ್ತೈದು ಇಪ್ಪತ್ತೈದಕ್ಕೆ ಬರುತ್ತೆ. ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಎರಡ್ಲೆ ಐವತ್ತು, ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದು, ಇಪ್ಪತ್ತೈದು ಇಂಟು ಫೋರ್ ಹಂಡ್ರೆಡ್, ಇಪ್ಪತ್ತೈದು into five one twenty five. M R ಮತ್ತೆ ಎ ಆರ್ ಯಾವಾಗ್ಲೂ ಬೆಲೆ ರೂಪಗಳಲ್ಲಿ ಪಿ ಎಷ್ಟಿರುತ್ತೆ ಅದೇ ಅಮೌಂಟ್ ಎಂ ಆರ್ ಮತ್ತೆ ಎ ಆರ್ ದಲ್ಲಿ ಬರುತ್ತೆ, ಸೇಮ್ ಟು ಸೇಮ್. ಇದು ಒಂದೇ ನೀವು ಸರಿಯಾಗಿ ಕಂಡು ಹಿಡಿದ್ಬಿಟ್ರೆ ಸೀದಾ ನಿಮ್ಗೆ ಐದು ಮಾರ್ಕ್ಸ್ ಸಿಗುತ್ತೆ. ತುಂಬಾ ಈಸಿ ಆದಂತಹ ಒಂದು ಮೆಥಡ್ ಇದು. ಈ ಒಂದು ಪ್ರಾಬ್ಲಮ್ ಬರುತ್ತೆ ನಿಮ್ಗೆ. ನೆಕ್ಸ್ಟ್ ನೆಕ್ಸ್ಟ್ ಬನ್ನಿ, ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚವನ್ನೊಳಗೊಂಡ ಒಂದು ಸಮತೋಲಿತ ಮುಂಗಡ ಪತ್ರವನ್ನು ತಯಾರಿಸಿ ಅಂತ ಹೇಳ್ತಾರೆ. ಇದು ಫಿಕ್ಸ್ ಬರುವಂತಹ ಕ್ವಶನ್ಸ್ಗಳು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ ನಾವು. ನೋಡಿ, ನಿಮ್ಗೆ ಮಾಸಿಕ ಆದಾಯ ಮತ್ತು ಮಾಸಿಕ ವೆಚ್ಚ. ಸಂಬಳ ಎಷ್ಟಿರುತ್ತೆ ಮಾಸಿಕದಲ್ಲಿ? ಮೂವತ್ ಸಾವಿರ ಇರುತ್ತೆ. ಬಾಡಿಗೆ ಎಷ್ಟಿರುತ್ತೆ? ಹತ್ತು ಸಾವಿರ. ಬಡ್ಡಿ ಎಷ್ಟಿರುತ್ತೆ? ಹತ್ತು ಸಾವಿರ. ಹಾಲು ಮಾರಾಟ ಎಷ್ಟಿರುತ್ತೆ? ಐದ್ ಸಾವಿರ ಇರುತ್ತೆ. ಹೌದಾ? ಒಟ್ಟು ಐವತ್ತೈದು ಸಾವಿರ ಆಯ್ತು. ಆದ್ರೆ ನಿಮಗೇನ್ ಕೇಳಿದಾರೆ ಇಲ್ಲಿ? ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚವನ್ನು ಒಂದು ಸಮತೋಲಿತ ಮುಂಗಡ ಪತ್ರ ಅಂದ್ರೆ ಮಾಸಿಕ ಆದಾಯ ಎಷ್ಟು, ವೆಚ್ಚ ಐವತ್ತೈದು ಸಾವಿರ ಆಗುತ್ತೆ ಅಲ್ವಾ? ಮಾಸಿಕ ವೆಚ್ಚ ಆದಾಯ ಎಷ್ಟಾಗುತ್ತೆ? ಐವತ್ತೈದು ಸಾವಿರ ರೂಪಾಯಿ ಆದಾಯ ಆದ್ರೆ ಮಾಸಿಕ ವೆಚ್ಚ ಕೂಡ ಐವತ್ತೈದು ಸಾವಿರನೇ ನಿಮಗೆ ಬರ್ತಾ ಇರ್ಬೇಕು. ಇದು ಸಮತೋಲಿತ ಒಂದು ಮುಂಗಡ ಪತ್ರ ಅಂತ ಹೇಳ್ತೀವಿ. ಇದು ಸಮತೋಲಿತ. ಮತ್ತೆ ಕೊರತೆ ಮುಂಗಡ ಪತ್ರ ಅಂತ ಬರುತ್ತೆ. ನಿಮ್ಗೆ ಆದಾಯ ಎಷ್ಟಿರುತ್ತೆ ಅದಕ್ಕಿಂತ ಹೆಚ್ಚು ನಿಮ್ಗೆ ಮಾಸಿಕ ವೆಚ್ಚ ಬರ್ಬೇಕಾಗುತ್ತೆ. ವ್ಯತ್ಯಾಸ ಬಂದ್ರೆ ಅದು ಆ ಒಂದು ಕೊರತೆಯ ಪತ್ರವಾಗಿ ಮುಂಗಡ ಪತ್ರವಾಗುತ್ತೆ. ಒಂದ್ ವೇಳೆ ಸಮ ಬಂದ್ರೆ ಅದು ಏನಾಗುತ್ತೆ? ಮುಂಗಡ ಪತ್ರ, ಸಮತೋಲಿತ ಮುಂಗಡ ಪತ್ರ ಅನಿಸಿಕೊಳ್ತದೆ. ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಂದು ಹೊಂದಿಸಿ ಬರೀ ಇಂಪಾರ್ಟೆಂಟ್ ಬರುತ್ತೆ. ಯಾವುದು ಅಂದ್ರೆ ಔದಾಸೀನ್ಯ ಒಂದು ನಕ್ಷೆ, ಎಸ್ ಎಂ ಸಿ ಶ್ರಮ, ಎಂ ತ್ರೀ ಮತ್ತು ಎಂ ಫೋರ್ ವ್ಯಾಪಾರ ಬಾಕಿ. ಇವು ತುಂಬಾ ಇಂಪಾರ್ಟೆಂಟ್ ನೋಡಿ. ಎ ಎಸ್ ಎಂ ಸಿ ಯಾವ್ದು ಬರುತ್ತೆ ಅಂದ್ರೆ ಔದಾಸೀನ್ಯ ವಕ್ರರೇಖೆಗಳ ಕುಟುಂಬ ಬರುತ್ತೆ. ಶ್ರಮ ಐ ಬರುತ್ತೆ ಕೂಲಿ, M three M four D ವಿಶಾಲ ಹಣವನ್ನು ತೋರಿಸಿದ್ರೆ ವ್ಯಾಪಾರ ಬಾಕಿ ಇ ಫೋರ್ ಸರಕುಗಳ ವ್ಯಾಪಾರ ಸೂಚಿಸುತ್ತೆ. ಓಕೆನಾ? ಬಿ ಯಾವ್ದು ಬರುತ್ತೆ ಅಂದ್ರೆ S M C A T T C and Q Q Q ಬರುತ್ತೆ. ಇವೆಲ್ಲ ಇಲ್ಲಿ ಆನ್ಸರ್ಸ್ ಗಳನ್ನು ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ ನೋಡ್ರಿ. ಓಕೆ, ನೆಕ್ಸ್ಟ್ ಇದು ತುಂಬಾ ಇಂಪಾರ್ಟೆಂಟ್. ಈ ಸಾರಿ ಬಂದೇ ಬರುವಂತ ಕ್ವಶನ್ ಇದು ಆರ್ ಮಾರ್ಕ್ಸಿಗೆ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ನೋಡಿ ತುಂಬಾ ಸುಲಭ ಇದೆ. Q S M C four hundred, two hundred, one hundred, two hundred, four hundred, seven hundred. ಏನನ್ನು ಕಂಡುಹಿಡಿಬೇಕು ಅಂತ ಹೇಳ್ತಾರೆ. T V C, T C, A V C ಮತ್ತು ಎಸ್ ಐ ಸಿ ಗಳ ವಿವರ ಪಟ್ಟಿಯನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇವು ಕಂಡುಹಿಡ್ಬೇಕಂದ್ರೆ ಸಂಪೂರ್ಣವಾಗಿ ನಿಮಗೆ ಸೂತ್ರಗಳು ಗೊತ್ತಿರಬೇಕಾಗುತ್ತೆ. ಈ ಒಂದು ವಿಡಿಯೋ ನಿನಗೆ ನಿಮಗೆ ಸಂಪೂರ್ಣವಾಗಿ ಸುಲಭವಾಗಿ ತಿಳಿಸಿಕೊಟ್ಟಿದ್ದೇನೆ. ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಆ ವಿಡಿಯೋ ಬರುತ್ತೆ. Okay, thank you friends. Next ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚವನ್ನು ಒಂದು ಉಳಿತಾಯ ಮುಂಗಡ ಪತ್ರ, ಅದೇ ಹೇಳಿದ್ನಲ್ವಾ ಉಳಿತಾಯ ಮುಂಗಡ ಪತ್ರ, ಇದೊಂದು ಕೇಳ್ತಾರೆ. ನೆಕ್ಸ್ಟ್ ಇದು ತುಂಬಾ ಇಂಪಾರ್ಟೆಂಟ್ ಹೈಲೈಟ್ ಪ್ರಶ್ನೆ ಇದೆ ಇವಾಗ ನಿಮ್ಗೆ ಆರ್ ಮಾರ್ಕ್ಸಿಗೆ. ಕೆಳಗಿನ ಯಾವ್ದಾದ್ರು ಎರಡು ಕಾರ್ಯಭಾರ ಮತ್ತು ನಿಯೋಜನೆ ಆಧಾರಿತ ಪ್ರಶ್ನೆಗಳು ಉತ್ತರಿಸಿ. ಐದು ಪ್ರಶ್ನೆಗಳನ್ನು ಕೇಳ್ತಾರೆ. ಒಂದು, ಎರಡು, ಮೂರು, ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಐದು ಉತ್ತರಗಳನ್ನು ಕೊಡಬೇಕಾಗತ್ತೆ. ನೋಡಿ ಸಿ ಏನಿದೆ ಕ್ವಶನ್, ಬಜೆಟ್ ರೇಖೆ ಇಳಿಜಾರು ಕೆಳಮುಖ ಇರುತ್ತೆ. ಇಲ್ಲಿ ಕ್ವಶನ್ ಏನಾಗಿದೆ, ಬಜೆಟ್ ರೇಖೆ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆಯೇ ಅಂತ ಕೇಳಿದ್ದಾರೆ. ಇಲ್ಲಿ ಸಿ ಬಜೆಟ್ ರೇಖೆ ಇಳಿಜಾರು ಕೆಳಮುಖವಾಗಿರುತ್ತದೆ. ಈ ರೀತಿ ಐದು ಕ್ವಶನ್ಸ್ ಗಳನ್ನು ಕೇಳ್ತಾರೆ. ಐದು ಕ್ವಶನ್ಸ್ ಗಳಿಗೆ ನೀವು ಆನ್ಸರ್ ಅನ್ನು ಕೊಡ್ಬೇಕಾಗತ್ತೆ.
ಬಂದ್ರೆ ಇದೇ ಬಂದ್ರು ಬರ್ಬೋದು, ಇದು ಫಿಕ್ಸ್ ಆಗಿ ಬರುವಂತದ್ದೇ. ಬಟ್ ಎರಡು ಕ್ವಶನ್ಸ್ ಗಳು ಒಂದ್ ಕ್ವಶನ್ ಚೇಂಜ್ ಆಗುತ್ತೆ ಅಷ್ಟೇ. ಬಟ್ ಕ್ವಶನ್ಸ್ ಗಳು ಇವೇ ಬಂದೇ ಬರ್ತದೆ, ನೆನ್ಪಿಟ್ಕೊಟ್ರು. ಓಕೆ, ನೆಕ್ಸ್ಟ್ ಇದು ತುಂಬಾ ಇಂಪಾರ್ಟೆಂಟ್. ಇದೊಂದು ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ ಕೊಡ್ತಾರೆ ನಿಮಗೆ. T P L, M P L, A P L ತುಂಬಾ ಇಂಪಾರ್ಟೆಂಟ್ ಇರುವಂತದ್ದು. ಓಕೆ, ಇದು ಕೂಡ ಆನ್ಸರ್ ಇಲ್ಲಿ ಕೊಟ್ಬಿಟ್ಟಿದ್ದೇನೆ ಆಲ್ರೆಡಿ. ಓಕೆ, ಇದು ಕೂಡ ತುಂಬಾ ಇಂಪಾರ್ಟೆಂಟ್, ಈ ರೀತಿ ನೀವು ಮಾಡಬಹುದು. ನೆಕ್ಸ್ಟ್ ಕೊನೆಯದಾಗಿ ಇಲ್ಲಿ ಡಾಲರ್ಸ್ ಗಳನ್ನು ಕೇಳ್ತಾರೆ ನಿಮ್ಗೆ. ಆ ನಾಲ್ಕು ಮಾರ್ಕ್ಸ್ ಗೆ ಡಾಲರ್ಸ್ ಯಾವ್ದಾದ್ರು ಐದು ದೇಶಗಳ ಡಾಲರ್ಸ್ ಗಳನ್ನು ಬರೆಯಿರಿ ಅಂತ ಹೇಳ್ತಾರೆ. ಇಷ್ಟು ಹತ್ತು ದೇಶಗಳದ ಡಾಲರ್ ಕೊಟ್ಟಿದ್ದೇನೆ, ಆರಾಮಾಗಿ ಓದ್ಕೊಳ್ರಿ, ಕ್ವಶನ್ಸ್ ಬಂದೇ ಬರ್ತದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.